ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಭೂಮಿ ಅಜಿತ್ ಕೆಂಡ ಸೇವೆ ಮಾಡಿರುವ ವಿಡಿಯೋನ ನೋಡಿ ಶಾಕ್ ಆಗಿ ಅಜಿತ್ಗೆ ಕಾಲ್ ಮಾಡ್ತಾಳೆ. ನಂತರ ಅಜಿತ್ಗೆ ಕಾಲ್ ಮಾಡಿ ಭೂಮಿ ಮಾತಾಡದೇ ಇರುವುದನ್ನು ನೋಡಿದ ಅಜಿತ್ಗೆ ಗಾಬರಿಯಾಗಿ ಭೂಮಿಗೆ ಏನಾಗಿರ್ಬೋದು, ಏನಾದರೂ ಎಮರ್ಜೆನ್ಸಿ ಇರ್ಬೋದಾ, ನಾನಿವಾಗ ಅರ್ಜೆಂಟಾಗಿ ಹೋಗಲೇಬೇಕು ಅಂತ ಹೇಳಿ ಗಾಬರಿಯಾಗಿ ಓಡಿ ಬರ್ತಾನೆ. ಮನೆಗೆ ಬಂದು ಭೂಮಿ ಹತ್ರ ಏನಾಯಿತು ಭೂಮಿ, ಯಾಕೆ ಕಾಲ್ ಮಾಡಿ ಮಾತಾಡಿಲ್ಲ, ಏನಾದರೂ ವಿಷಯನ, ಬಾ ಬಾ ಬೇಗ ಹಾಸ್ಪಿಟಲ್ಗೆ ಹೋಗುವ ಬಾ ಅಂತ ಹೇಳಿ ಕರಿತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗೆ ಹಾಗೇನೂ ಆಗಿಲ್ಲ, ನಾನು ಆರಾಮಾಗೇ ಇದ್ದೀನಿ, ಆದರೆ ಇದೇನು ಅಂತ ಹೇಳಿ ನನಗೆ ಹೇಳಿ ಅಂತ ಹೇಳಿ ವಿಡಿಯೋನ ತೋರಿಸ್ತಾಳೆ. ಆವಾಗ ಅಜಿತ್ ಸುಮ್ಮನಾಗ್ತಾನೆ. ನಂತರ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಯಾಕೆ ನೀವು ಇಷ್ಟೆಲ್ಲ ಮಾಡಲಿಕ್ಕೆ ಹೋದ್ರಿ, ಇದೆಲ್ಲ ನಿಮಗೆ ಮಾಡಿ ಅಭ್ಯಾಸನೇ ಇಲ್ವಲ್ಲ, ಮತ್ತು ಯಾಕೆ ಮಾಡಲಿಕ್ಕೆ ಹೋದ್ರಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇನ್ನೇನು ಮಾಡಲಿ ಭೂಮಿ, ನನಗೆ ಆ ಸಿಚುವೇಷನಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಡಾಕ್ಟರ್ ನೋಡಿದರೆ ತುಂಬ ಬ್ಲಡ್ ಲಾಸ್ ಆಗಿದೆ, ಹಾಗೆ ತುಂಬಾ ನಿಶಕ್ತಿಯಾಗಿದ್ದಾಳೆ, 24 ಗಂಟೆ ಒಳಗಡೆ ಅವಳಿಗೆ ಪ್ರಜ್ಞೆ ಬರಲೇಬೇಕು, ಇಲ್ಲ ಅಂತ ಹೇಳಿದರೆ ಕೋಮಕ್ಕೆ ಹೋಗುವ ಸಾಧ್ಯತೆ ಇದೆ ಅಂತ ಹೇಳಿ ತುಂಬಾ ಹೇಳಿದರು. ಹಾಗಾಗಿ ಆ ಸಿಚುವೇಷನಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ದೇವರ ಮೊರೆ ಹೋದೆ. ದೇವಸ್ಥಾನಕ್ಕೆ ಹೋಗಿ ಕೈ ಬೇಡ್ಕೊಂಡು ಕೈ ಜೋಡಿಸಿ ದೇವರ ಹತ್ರ ಬೇಡ್ಕೊಂಡು ಬರಬೇಕು ಅಂತ ಹೇಳಿ ಹೋದಾಗ ಅಲ್ಲಿ ಕೆಂಡ ಸೇವೆಗೆ ಎಲ್ಲ ಸಿದ್ಧತೆ ನಡೆದಿತ್ತು. ಆವಾಗ ಪುರೋಹಿತರನ್ನು ಕೇಳಿದಾಗ ಇವತ್ತು ಕೆಂಡ ಸೇವೆ ಇದೆ, ಭಕ್ತಾದಿಗಳು ಯಾವ ರೀತಿಯಲ್ಲಿ ಹರಕೆನ ಕಟ್ಕೊಂಡು ಸೇವೆನ ಮಾಡ್ತಾರೋ ಅವರ ಹರಕೆ ಬೇಡಿಕೆ ಈಡೇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ನನ್ನ ಹೆಂಡತಿ ಭೂಮಿ ಆರಾಮಾಗಲಿ ಅಂತ ಹೇಳಿ ನಾನು ಈ ಸೇವೆನ ಮಾಡಲಿಕ್ಕೆ ಹೋದೆ. ಏನು ಗೊತ್ತಾ ಭೂಮಿ, ನಾನು ಕೆಂಡ ಸೇವೆ ಮಾಡಿ ಒಂದು ಸ್ವಲ್ಪ ಹೊತ್ತಲ್ಲೇ ಅಮ್ಮ ನನಗೆ ಕಾಲ್ ಮಾಡಿ ಭೂಮಿಗೆ ಪ್ರಜ್ಞೆ ಬಂದಿತ್ತು ಅಂತ ಹೇಳಿದರು. ಇದನ್ನೇ ಹೇಳುವುದಲ್ವಾ ದೇವರು ಇದ್ದಾನೆ ಅಂತ ಹೇಳಿ. ಹಾಗಾಗಿ ನನಗಂತೂ ಎಷ್ಟು ಸಮಾಧಾನ ಆಯಿತು ಗೊತ್ತಾ. ಇನ್ನೊಂದು ವಿಷಯ ಏನು ಗೊತ್ತಾ ಭೂಮಿ, ನಮಗೆ ಏನೇ ಆದರೂ ನಾವು ಅದನ್ನು ಸಹಿಸ್ಕೊಳ್ತೀವಿ, ಆದರೆ ನಮ್ಮವರಿಗೆ ಏನಾದರೂ ಆದರೆ ನಮಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಏನು ಮಾಡಬೇಕು ಅಂತಲೇ ಆ ಸಂದರ್ಭದಲ್ಲಿ ತೋಚುವುದೇ ಇಲ್ಲ. ಆವಾಗ ಎಂಥ ದೊಡ್ಡ ವ್ಯಕ್ತಿ ಆದರೂ ಸರಿ, ಬೇಕಾದರೆ ಡಾಕ್ಟರೇ ಆಗಿರಲಿ, ಅವನು ತನ್ನವರಿಗೆ ಏನಾದರೂ ಸಮಸ್ಯೆ ಆದಾಗ ತನ್ನಿಂದ ಏನೂ ಮಾಡಲಿಕ್ಕೆ ಆಗಲಿಲ್ಲ ಅನ್ನೋ ಸಂದರ್ಭದಲ್ಲಿ ಅವನು ಕೇಳ್ಕೊಳ್ಳೋದು ದೇವರನ್ನೇ, ದೇವರೇ ನಮ್ಮವರನ್ನು ಕಾಪಾಡಪ್ಪ ಅಂತ ಹೇಳಿ. ಅದೇ ಕೆಲಸನ ನಾನು ಮಾಡಿದೆ ಅಷ್ಟೇ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಆದರೆ ನೀವು ಇಷ್ಟೊಂದು ಕಷ್ಟಪಡುವ ಅವಶ್ಯಕತೆ ಆದರೂ ಏನಿದೆ, ನಾನು ನಿಮಗೆ ಏನಾಗಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ರಿ ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗಿ, ಏನು ಹೇಳ್ತಿದ್ಯಾ ಭೂಮಿ ನೀನು, ಒಂದು ವರ್ಷದ ಮಟ್ಟಿಗೆ ಆದರೂ ನೀನು ನನ್ನ ಹೆಂಡ್ತಿನೇ ಅಲ್ವಾ, ನಿನ್ನ ಜವಾಬ್ದಾರಿ ನನ್ನದೇ ಆಗಿರುತ್ತೆ, ಹಾಗೆ ಈ ಒಂದು ವರ್ಷದ ಅವಧಿಯಲ್ಲಿ ನಿನಗೆ ಯಾವ ತೊಂದರೆನೂ ಆಗದೇ ಇರುವ ಹಾಗೆ ನಾನು ನಿನ್ನನ್ನು ಜೋಪಾನವಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ನಾನು ನಿನಗೆ ಮಾತು ಕೊಟ್ಟಿದ್ದೆ, ಹಾಗಾಗಿ ಅದೇ ಕಾರಣಕ್ಕೆ ನಾನು ನಿನ್ನನ್ನು ಇಷ್ಟೊಂದು ಕೇರ್ ಮಾಡ್ತಾ ಇರೋದು ಅಷ್ಟೇ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದೇನು ಸರಿ ಸಾಹೇಬ್ರೆ, ನೀವು ಒಂದು ವರ್ಷದ ಮಟ್ಟಿಗೆ ನನ್ನನ್ನು ಇಷ್ಟೊಂದು ಕೇರ್ ಮಾಡ್ತೀರ ಸರಿ, ಆದರೆ ಒಂದು ವರ್ಷ ಆದಮೇಲೆ ನನ್ನ ಕತೆ ಏನು, ನೀವು ಇಷ್ಟೊಂದು ಕೇರ್ ಮಾಡಿದರೆ ನನಗೆ ನಿಮ್ಮನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸು ಬರುತ್ತಾ, ನನಗೆ ನನ್ನ ಮನಸ್ಸಿಗೂ ನೋವಾಗುತ್ತೆ ಅಲ್ವಾ ಅಂತ ಹೇಳಿದಾಗ ಅಜಿತ್ಗೆ ಏನೋ ಮಾತಾಡಲಿಕ್ಕೂ ಆಗದೆ ಸುಮ್ಮನೆ.
ನಂತರ ಬೆಳಗಾಗುತ್ತೆ. ಆವಾಗ ಅಜಿತ್ ಭೂಮಿಗೆ ತನ್ನ ಬಟ್ಟೆನ ತಗೊಂಡು ಬಂದು ಕೊಟ್ಟು, ಭೂಮಿ ಇನ್ನು ನೀನು ಗುಣ ಆಗೋ ತನಕನೂ ನನ್ನ ಬಟ್ಟೆನ ಹಾಕ್ಕೊಳ್ಬೇಕು, ಯಾಕೆ ಅಂತ ಹೇಳಿದರೆ ನಿನಗೆ ಸಾರಿ ಉಟ್ಕೊಂಡ್ರೆ ನೋವಾಗುತ್ತೆ ಅಲ್ವಾ, ಗಾಯ, ಹಾಗಾಗಿ ನೀನು ಲೂಸಾಗಿರುವ ಬಟ್ಟೆನ ಹಾಕ್ಕೊಳ್ಬೇಕು, ಹಾಗಾಗಿ ಇದೇ ಬಟ್ಟೆನೆಲ್ಲ ಹಾಕ್ಕೊಳ್ಳು ಆಯಿತಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಆದರೆ ಮನೆಯಲ್ಲೆಲ್ಲ ಓಡಾಡಬೇಕು ಅಲ್ವಾ, ಯಾರಾದರೂ ಏನಾದರೂ ಹೇಳಿದರೆ ಏನು ಮಾಡೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀನು ಏನೋ ಯೋಚನೆ ಮಾಡಬೇಡ ಭೂಮಿ, ಮನೆಯಲ್ಲಿ ಯಾರೂ ಕೂಡ ಏನೂ ಹೇಳುವುದಿಲ್ಲ, ನೀನು ಸಂದರ್ಭನ ಅರ್ಥ ಮಾಡ್ಕೊಳ್ತಾರೆ, ಹಾಗೆ ನಿನಗೆ ಸಂಪೂರ್ಣವಾಗಿ ಗುಣ ಆದಮೇಲೆ ನಿನಗೆ ಯಾವ ಸಾರಿ ಇಷ್ಟನೋ ಅದೇ ಸಾರಿನ ಉಟ್ಕೊಳ್ಳುವಂತೆ, ಇವಾಗ ಇದೇ ಬಟ್ಟೆನ ಹಾಕು ಅಂತ ಹೇಳಿ ಬಟ್ಟೆನ ಕೊಡ್ತಾನೆ. ನಂತರ ಭೂಮಿ ರೆಡಿಯಾಗಿ ಬಂದಮೇಲೆ ಭೂಮಿನ ಕರ್ಕೊಂಡು ಅಜಿತ್ ಕೆಳಗಡೆ ಬರ್ತಾನೆ. ಅಲ್ಲಿ ಕೆಳಗಡೆ ಎಲ್ಲರೂ ಕೂಡ ದೇವರ ಪೂಜೆಗೆ ಅಂತ ಹೇಳಿ ರೆಡಿಯಾಗಿಬಿಟ್ಟು ದೇವ್ರ ರೂಮಲ್ಲೇ ಇರ್ತಾರೆ. ನಂತರ ಭೂಮಿನ ನೋಡಿ ಸಂಗೀತ ಹೇಳ್ತಾಳೆ, ಭೂಮಿ ನೀನು ಈ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀಯ ಗೊತ್ತಾ, ಒಂದು ರೀತಿ ಈ ಡ್ರೆಸ್ಸಲ್ಲೂ ಕೂಡ ತುಂಬ ಮುದ್ದು ಮುದ್ದಾಗಿ ಕಾಣ್ತಿದ್ದೀಯಾ, ಚಿಕ್ಕ ಮಗು ಥರ ಕಾಣ್ತಿದ್ಯಾ ಗೊತ್ತಾ ಅಂತ ಹೇಳಿ, ಅದು ಸರಿ ಭೂಮಿ, ಇವಾಗ ನೋವು ಹೇಗಿದೆ ಅಂತ ಕೇಳಿದಾಗ ಭೂಮಿ ಕೋಪ ಮಾಡ್ಕೊಳ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಯಾಕೆ ನನ್ನ ಮುದ್ದು ಸೊಸೆ ನೋವು ಹೇಗಿದೆ ಕೇಳಿದರೆ ಕೋಪ ಮಾಡ್ಕೊಳ್ತಿದ್ದೀಯಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೇನತ್ತೆ, ಎಲ್ಲರೂ ಕೂಡ ನೋವು ಹೇಗಿದೆ ನೋವು ಹೇಗಿದೆ ಅಂತ ಕೇಳ್ತೀರಾ ಹೊರತು ನೀನು ಹೇಗಿದ್ದೀಯ ಅಂತ ಕೇಳೋದೇ ಇಲ್ವಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಯ್ಯೋ ಸಾರಿ ಕಣೆ, ಸಾರಿ ಮುದ್ದು, ನನಗೆ ನೋವು ಬಗ್ಗೆ ಅಷ್ಟೇ ಯೋಚನೆ ಆಗಿರೋದು, ನಿನ್ನ ಬಗ್ಗೆ ಯೋಚನೆ ಆಗಿರಲ್ಲ, ಸಾರಿ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ಇವ ಎಲ್ಲ ಮೆಡಿಸಿನ್ಸ್ ಎಲ್ಲ ಸರಿಯಾಗಿ ತಗೊಳ್ತಿದ್ಯಾ ಕೇಳು ಅಂತ ಹೇಳಿದಾಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗಿ, ಹೌದು ಅಜ್ಜಿ ಎಲ್ಲ ಮೆಡಿಸಿನ್ಸ್ ಕೂಡ ತಗೊಳ್ತಾ ಇದ್ದೀನಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಹಾಗೆ ನೋವೆಲ್ಲ ಒಂದು ವೇಳೆ ಗುಣ ಆಗದೇ ಇದ್ದರೆ, ನಿಶಕ್ತಿ ಜಾಸ್ತಿ ಆದರೆ ನಿನ್ನ ಗಂಡನಿಗೆ ಹೇಳಿ ಬೇರೆ ಟ್ಯಾಬ್ಲೆಟ್ಸನ್ನು ತಗೋ, ತುಂಬ ನಿಶಕ್ತಿ ಆಗಿದೆ, ಬ್ಲಡ್ ಕೂಡ ತುಂಬಾ ಲಾಸ್ ಆಗಿದೆ, ಕೇರ್ಫುಲ್ ಆಗಿರು, ಯಾವುದೇ ಅಸಡ್ಡೆ ಮಾಡಬೇಡ ಅಂತ ಹೇಳಿದಾಗ ಶ್ರವಣ್ ಮಾತನ್ನು ಕೇಳಿ ಅಜಿತ್, ಸಂಗೀತ ಮತ್ತು ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸಂಗೀತ ಹೇಳ್ತಾಳೆ, ಸರಿ ಇವಾಗಲೇ ಆರತಿ ಮಾಡ್ತೀನಿ ಅಂತ ಹೇಳಿ ಆರತಿ ತಟ್ಟನ್ನು ತಗೊಳ್ತಿರ್ಬೇಕಾದ್ರೆ ರಾಮ್ ಹೇಳ್ತಾನೆ, ಏನು ಸಂಗೀತ ಇವಾಗ ಆರಾಮಾಗಿದೆಯಲ್ಲ, ತುಂಬಾ ಆ್ಯಕ್ಟಿವ್ ಆಗಿದೆಯಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಯ್ಯೋ ಹೌದು ರೀ, ನನಗೂ ಕೂಡ ಏನೋ ಒಂಥರ ಆಗ್ತಾಯಿದೆ, ಆದರೆ ಭೂಮಿ ಬಂದ ಖುಷಿಗೆ ಎಲ್ಲವೂ ಮರ್ತೋಯ್ತು ರೀ, ಭೂಮಿ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ, ಅಮ್ಮ ಇವತ್ತು ಯಾರು ಆರತಿ ಮಾಡ್ತಾರೆ ನೋಡಿ, ನನಗಂತೂ ಆಗೋದಿಲ್ಲ, ತುಂಬಾ ಸುಸ್ತಾಗ್ತಾ ಇದೆ ಅಂತ ಹೇಳಿ ಮತ್ತೆ ಸೈಡ್ಗೆ ಹೋಗಿ ನಿಂತ್ಕೊಳ್ತಾರೆ. ನಂತರ ಸಂಗೀತ ಅಜಿತ್ಗೆ ಕಣ್ಣು ಮುಚ್ಚಿ ಸನ್ನೆ ಮಾಡ್ತಾ ಇರುವುದನ್ನು ನೋಡಿದ ದೇವಿಯನಿಗೆ, ಓ ಸಂಗೀತ ಇದೆಲ್ಲ ಮಾಡ್ತಿರೋ ನಾಟಕನ, ಹಾಗಾದರೆ ರಾಣನ ಹತ್ರ ರಾಮ್ ಹೋಗಬಾರ್ದು ಅಂತಲೇ ಮಾಡ್ತಿರುವ ನಾಟಕ ಇದು ಸಂಗೀತಂದು, ಹೇಗಾದರೂ ಮಾಡಿ ರಾಮ್ ಅಲ್ಲಿಗೆ ಹೋಗುವ ಹಾಗೆ ಮಾಡಲೇಬೇಕು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ನಂತರ ಮುಂದಿನ ಭಾಗದಲ್ಲಿ ರಾಮ್ ರಾಣ ಮನೆಗೆ ಹೋಗ್ತಾನೆ. ಹೋದ ನಂತರ ರಾಮ್ ರಾಣನ ಹತ್ರ ಕೇಳ್ತಾನೆ, ಏನು ವಿಷಯ ರಾಣ ಅವರೇ, ಅರ್ಜೆಂಟಾಗಿ ಮತ್ತೆ ಬರಲಿಕ್ಕೆ ಹೇಳಿದ್ರಲ್ಲ, ಏನು ವಿಷಯ ಅಂತ ಕೇಳಿದಾಗ ಸಾಕ್ಷಿ ಹೇಳ್ತಾಳೆ, ಏನು ವಿಷಯ ಅಂತ ಕೇಳಿದರೆ, ನೀನು ಮಾಡಿದ ಅವಮಾನಕ್ಕೆ ನಾವು ರಿಟರ್ನ್ ಅವಮಾನ ಮಾಡೋದು ಬೇಡವಾ ಅಂತ ಕೇಳಿದಾಗ ರಾಮ್ ಹೇಳ್ತಾನೆ, ನಾನೇನು ಅವಮಾನ ಮಾಡಿದ್ದೆ ನಿಮಗೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ನೀನು ಮಾಡಿಲ್ಲ ಕಣೋ, ಆದರೆ ನಿನ್ನ ಮಗ ನನಗೂ ನನ್ನ ಅಪ್ಪನಿಗೂ ಯಾವ ರೀತಿಯಾಗಿ ಅವಮಾನ ಮಾಡಿದ್ದ ಅಂತ ಹೇಳಿ ನಿನಗೆ ಗೊತ್ತಿಲ್ಲ, ಆದರೆ ನಾವು ಅದನ್ನು ಬಡ್ಡಿ ಸಮೇತ ಚುಕ್ತ ಮಾಡಿಕೊಳ್ಳೋದು ಬೇಡವಾ, ಅದಕ್ಕೆ ಕಣೋ ನಿನ್ನನ್ನು ಇಲ್ಲಿಗೆ ಕರ್ಸ್ಕೊಂಡಿರೋದು. ಡ್ಯಾಡ್, ನೀವೇನು ಬೇಕಿದ್ರೂ ಮಾಡ್ಕೊಳ್ಳಿ, ನನಗೆ ಅದನ್ನೆಲ್ಲ ನೋಡ್ಲಿಕ್ಕೆ ಆಗೋದಿಲ್ಲಪ್ಪ, ನಾನಂತೂ ಆ ಕಡೆ ಹೋಗ್ತೀನಿ ಅಂತ ಹೇಳಿ ಸಾಕ್ಷಿ ಆ ಕಡೆ ಹೋಗ್ತಾಳೆ. ನಂತರ ರಾಣ ವರ್ಕರ್ಸ್ಗೆ ಹೇಳ್ತಾರೆ, ನಿಮಗೆ ಏನು ಹೇಳಿದ್ದೀನೋ ಹಾಗೆ ಮಾಡಿ ಅಂತ ಹೇಳಿದಾಗ ವರ್ಕರ್ಸ್ ಬಂದು ರಾಮ್ ಬಟ್ಟೆನೆಲ್ಲ ಕಳಚಿ ಮೈ ಮೇಲೆ ಏನೂ ಸಹ ಇಲ್ಲದೆ ಇರುವ ಹಾಗೆ ರಾಮ್ಗೆ ಅವಮಾನ ಮಾಡಿ ವಿಡಿಯೋನ ಮಾಡ್ಕೊಳ್ತಾನೆ. ಅದನ್ನು ಅಜಿತ್ಗೆ ಕಳಿಸಿ, ಅಜಿತ್ ಹೇಗಿದ್ಯಪ್ಪೋ, ಇವಾಗ ನಾನು ನಿನಗೆ ಒಂದು ಸೂಪರ್ ಆಗಿರುವ ವಿಡಿಯೋನ ಕಳಿಸಿದ್ದೀನಿ, ಸ್ವಲ್ಪ ನೋಡು ಅಂತ ಹೇಳಿದಾಗ ಅಜಿತ್ ಆ ವಿಡಿಯೋನ ನೋಡ್ತಾನೆ. ನೋಡಿ ಅಪ್ಪನಿಗೆ ಆದ ಅವಮಾನನ ನೋಡಿ ತುಂಬಾ ಬೇಜಾರಾಗಿ ನೊಂದ್ಕೊಂಡು ಗಟ್ಟಿಯಾಗಿ ಕೂಗ್ತಾನೆ. ಆವಾಗ ಸತ್ಯ ಅಜಿತ್ನ ಸಮಾಧಾನ ಮಾಡಿ, ಇವಾಗ ನೀನು ಅವರನ್ನು ಹೇಗೆ ಅರೆಸ್ಟ್ ಮಾಡಬೇಕು ಅನ್ನೋದ್ರ ಕಡೆ ಮಾತ್ರ ಯೋಚನೆ ಮಾಡಬೇಕು, ನಿನ್ನ ಹತ್ರ ಇವಾಗ ಹೆಚ್ಚು ಸಮಯವಿಲ್ಲ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪದಿಂದ, ಹೌದು ನಾನು ಇವತ್ತು ಅವನ ಅರೆಸ್ಟ್ ಮಾಡೇ ಮಾಡ್ತೀನಿ, ಇದು ನನಗೆ ನಾನು ಹಾಕ್ಕೊಳ್ತಾ ಇರುವ ಸವಾಲು ಅಂತ ಹೇಳಿ ಅಜಿತ್ ರಾಣನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ.